ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇನ್ನೇನು ಕೆಲವೇ ದಿನಗಳಲ್ಲಿ IPL mini ಹರಾಜು ಪ್ರಕ್ರಿಯೆ ನಡೆಯಲಿದೆ. ಅದರ ಬೆನ್ನಲ್ಲೇ ಒಂದು ಸ್ಟಾರ್ 5 ಆಟಗಾರರು ತಮ್ಮ ಮೂಲ ಬೆಲೆ 2 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಅದು ಯಾರ್ಯಾರು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ ವನಿಂದು ಹಸರಂಗ ಅವರು ಇರ್ತಾರೆ. ನೆಕ್ಸ್ಟ್ ನೋಡೋದಾದರೆ ಮುಸ್ತಫಿಜುರ್ ರೆಹಮಾನ್ ಅವರು ಕೂಡ ಇರ್ತಾರೆ ಬಾಲಿಂಗಲ್ಲಿ. ನೆಕ್ಸ್ಟ್ ನೋಡೋದಾದ್ರೆ ರವಿ ಬಿಷ್ಣೋಯಿ, ಹಾಗೆ ಎಕ್ಸ್ RCB ಆಟಗಾರ ಅಲ್ಜಾರಿ ಜೋಸೆಫ್ ಅವರು ಕೂಡ ಇರ್ತಾರೆ. ಅವರು ಒಂದು ಬೆಂಕಿ ಬಾಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾದರೆ ಕ್ಯಾಮರೂನ್ ಗ್ರೀನ್, ನಮ್ಮ RCB ಕೈ ಬಿಟ್ಟ ಆಟಗಾರ, ಅವರು ಕೂಡ ಒಂದು ಬೆಂಕಿಯಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಈ 5 ಆಟಗಾರರು ತಮ್ಮ ಮೂಲ ಬೆಲೆ 2 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ನೋಡೋಣ ಯಾವ್ಯಾವ ಟೀಮ್ಗಳು ಇವ್ರನ್ನ ತಗೊಳ್ಳೋಕ್ಕೆ ಕಲೆ ಹಾಕ್ತವೆ. ಹಾಗೆ ಲೈಮ್ ಲಿವಿಂಗ್ಸ್ಟೋನ್ ಅವರು ಇನ್ನೂ ಕೂಡ ಅವರ ಮೂಲ ಬೆಲೆ ಘೋಷಿಸಿಕೊಂಡಿಲ್ಲ. ಬಟ್ ಅವರು ಕೂಡ ಒಂದು ಬೆಂಕಿಯ ಇದು ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು ಬೇರೆ ಮ್ಯಾಚ್ಗಳಲ್ಲೆಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ್ಯಾವ ಟೀಮ್ಗೆ ಯಾವ್ಯಾವ ಪ್ಲೇಯರ್ಗಳು ಹೋಗ್ತಾರೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.